ವೇದ ವಿದೇವ ಚಾಹಂ ಅಂತೇಳಿ ಕೃಷ್ಣನ ಮುಖದಿಂದ ಬಂದಿರತಕ್ಕಂಥ ಏನು ಒಂದು ವಾಣಿ ಇದೆ, ಆ ಮಾತಿಗೆ ಅರ್ಥ ಅಂತೂ ವೇದಗಳಿಂದಲೇ ನಾನು ಪಡೆಯಬೇಕು, ನನ್ನ ಒಂದು ಅಪರೋಕ್ಷ ಜ್ಞಾನವನ್ನು ಪಡೆಯಬೇಕು. ಹಾಗಾದರೆ ವೇದ, ವೇದಾರ್ಥಗಳು ಇವೆರಡು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಅಂತಹ ಆ ವೇದಗಳು, ಅನಂತ ವೇದಗಳು, ಆ ಅನಂತ ವೇದಗಳಿಂದ ಭಗವಂತ ಪ್ರತಿಪಾದ್ಯನಾಗಿರ್ತಕ್ಕಂಥವನು. ಅದರಲ್ಲಿ ಒಂದು ವೇದ ಮಂತ್ರದ ಒಂದು ಅನುಸಂಧಾನವನ್ನು ಗುರುಗಳ ಪಾದಾರವಿಂದಗಳ ಒಂದು ಸನ್ನಿಧಾನದಲ್ಲಿ, ರಾಮದೇವರ ಸನ್ನಿಧಾನದಲ್ಲಿ ನಾವು ಚಿಂತನೆ ಮಾಡೋಣ ಅಂತ ಹೇಳ್ತಾ, ಬೃಹತಿ ಸಹಸ್ರದಲ್ಲಿ ವಿಶ್ವಾಮಿತ್ರ ಋಷಿಗಳು ಭಗವಂತನನ್ನು ವಿಶೇಷವಾಗಿ ಸ್ತೋತ್ರ ಮಾಡ್ತಾರೆ. ಆ ಸಾವಿರ ಮಂತ್ರಗಳಲ್ಲಿ ಒಂದಾಗಿರ್ತಕ್ಕಂತಹದ್ದನ್ನು ನಾವು ಈ ಸಂದರ್ಭದಲ್ಲಿ ಚಿಂತನೆ ಮಾಡೋಣ. ಇಂದ್ರಸ್ಯ ನುವೀರ್ಯ ಆಣಿ ಪ್ರವೋಚಂ ಯಾನಿ ಪ್ರಥಮಾನಿ ವಜ್ರೀ ಅಹನ್ ನಹಿಂ ಅನ್ವಪಸ್ತತದ್ದ ಪ್ರವಕ್ಷಣ ಅಭಿನತ್ಪರ್ವತಾನಾಂ. ವಿಶ್ವಾಮಿತ್ರ ಋಷಿಗಳು ಆ ಏನು ಸಾವಿರ ಮಂತ್ರಗಳನ್ನು ಭಗವಂತನಿಗೆ ಅನ್ನದ ರೂಪದಲ್ಲಿ ಸಮರ್ಪಣೆ ಮಾಡಿದರು ಅಂತ ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಭಗವಂತನಿಗೆ ನಾವು ನಿತ್ಯದಲ್ಲಿ ಸಮರ್ಪಣೆ ಮಾಡುವ ಏನು ಒಂದು ಅನ್ನ ಇದೆ, ಅದಕ್ಕಿಂತಲೂ ಹೆಚ್ಚು ಭಗವಂತನಿಗೆ ಪ್ರೀತಿ ಆಗ್ತಕ್ಕಂಥದ್ದು ಈ ಅನ್ನ ಅಂತ ಹೇಳಿ ನಾವು ಇತಿಹಾಸದಿಂದ ತಿಳಿದುಕೊಳ್ತಾ ಬರ್ತಾ ಇದ್ದೇವೆ. ಇಂತಹ ಒಂದು ವೇದ ಮಂತ್ರ, ಈ ವೇದ ಮಂತ್ರದಲ್ಲಿ ಭಗವಂತನ ಸ್ವರೂಪ ಚಿಂತನೆ ಹೇಗೆ ಮಾಡಬೇಕು, ಭಗವಂತನ ಮಹಿಮಾ ಏನು ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಭಗವಂತನ ಮಹಿಮಾ ಮತ್ತು ಭಗವಂತನ ಭಕ್ತನಾಗಿರ್ತಕ್ಕಂತಹ ಇಂದ್ರದೇವರ ಮಹಿಮಾ, ಇವರ ವರ್ಣನೆ ಅಂತ ಅನ್ನೋದನ್ನು ವಿಶೇಷವಾಗಿ ಇಲ್ಲಿ ಪ್ರತಿಪಾದಿಸಲ್ಪಟ್ಟಿರ್ತಕ್ಕಂತಹದ್ದು. ಇಂದ್ರಸ್ಯನು ವೀರ್ಯಾಣಿ ಪ್ರವೋಚಂ, ಇಂದ್ರಸ್ಯ ಪ್ರವೋಚಂ ವೇದಪುರುಷ ವರ್ಣನೆ ಮಾಡಬೇಕಾದ್ರೆ ಇಂದ್ರನ ವಿಶೇಷವಾಗಿರ್ತಕ್ಕಂತಹ ಮಹಿಮೆಯನ್ನು ನಾನು ವರ್ಣನೆ ಮಾಡ್ತೇನೆ ಅಂತ ಹೇಳಲಿಕ್ಕೆ ಹೊರಟು. ಆ ಹೇಳಬೇಕಾದ್ರೆ ಒಂದೊಂದು ಶಬ್ದಗಳಲ್ಲಿ ವಿಶೇಷವಾದ ಅರ್ಥವನ್ನು ಅನುಸಂಧಾನ ಮಾಡ್ತಾ ವೇದಪುರುಷ ತಿಳಿಸಿಕೊಡ್ತಾನೆ. ಇಂದ್ರಸ್ಯ, ಇಂದ್ರಸ್ಯ ಅನ್ನೋ ಶಬ್ದಕ್ಕೆ ಸಾಮಾನ್ಯವಾಗಿ ಇಂದ್ರ ಅಂತ ಪ್ರಯೋಗ ಮಾಡಿದ ಕೂಡಲೇ, ಆ ಶಬ್ದೋಚ್ಚಾರಣೆ ಮಾಡಿದ ಕೂಡಲೇ ಎಲ್ಲರಿಗೂ ಗೊತ್ತಾಗೋದೇನು ಅಂತಂದ್ರೆ ಇಂದ್ರ ಅಂತ ಒಬ್ಬ ವ್ಯಕ್ತಿಯ ಹೆಸರು, ಒಬ್ಬ ದೇವತೆ ಅಂತ ನಮಗೆ ಗೊತ್ತಾಗ್ತದೆ. ಆದರೆ ವೇದ ಪುರುಷ ಅವನು ಹೇಳಬೇಕಾದ್ರೆ ಹೇಳ್ತಾರೆ, ಇಂದ್ರ ಅಂತಂದ್ರೆ ಪ್ರಸಿದ್ಧನಾದವನು, ಪ್ರಸಿದ್ಧನಾದ ವ್ಯಕ್ತಿಯ ಬಗ್ಗೆ ಅವನ ವೀರ್ಯಾಣಿ ಪ್ರವಚನ. ಬಹಳ ಸೂಕ್ಷ್ಮವಾಗಿ ವೇದ ಪುರುಷ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಇಂದ್ರ ಅಂತ ಶಬ್ದಕ್ಕೆ ಇಂದ್ರ ಅಂತನೂ ಅರ್ಥ ಇದೆ, ಮುಂದೆ ಬರ್ತದೆ. ಆದರೆ ಇಂದ್ರ ಅನ್ನೋ ಶಬ್ದಕ್ಕೆ ಪ್ರಸಿದ್ಧ, ಪ್ರಸಿದ್ಧನಾದ ವ್ಯಕ್ತಿಯ ಮತ್ತೆ ವೀರ್ಯಾಣಿ ಪ್ರವೋಚನ.
ಇಲ್ಲಿ ಯಾಕೆ ಪ್ರಸಿದ್ಧ ಅಂತ ಅರ್ಥ ಮಾಡಬೇಕು? ಇಂದ್ರ ಅಂತಲೇ ಸಾಕ್ಷಾತ್ತಾಗಿ ಅರ್ಥ ಮಾಡಬಹುದಲ್ಲ ಅಂತ. ಅದಕ್ಕೆ ಸಾಮಾನ್ಯವಾಗಿ ಒಂದು ಊರಿನಲ್ಲಿ ಯಾರಾದರೂ ಒಬ್ಬ ವಿದ್ವಾಂಸರು ಪ್ರವಚನಕ್ಕೋಸ್ಕರವಾಗಿ ಬಂದಾಗ ಅವಾಗ ಆ ಪ್ರವಚನಕ್ಕಿಂತ ಪೂರ್ವದಲ್ಲಿ ಆ ವ್ಯಕ್ತಿಯ ಒಂದು ಪರಿಚಯವನ್ನು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಪರಿಚಯ ಮಾಡಿ ಕೊಡ್ತಾರೆ. ಆ ಪರಿಚಯ ಮಾಡಿಕೊಡ್ಬೇಕಾದ್ರೆ ಮೊದಲಿಗೆ ಅವರ ಹೆಸರು ಹೇಳೋದಿಲ್ಲ, ಅವರ ವಿಶೇಷವಾದ ಸಾಧನೆಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಇವರು ಡಾಕ್ಟರೇಟ್ ಮಾಡಿದವರು, ಇಂತಹ ಪಿ ಹೆಚ್ ಡಿ ಮಾಡಿದವರು, ಇಂತಹ ಮತ್ತೆ ಜ್ಞಾನಿಗಳ ಶಿಷ್ಯರು ಅಂಥೇಳಿ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಸಿದ್ಧವಾದ ಅವರು ಮಾಡಿದ ಸಾಧನೆಗಳನ್ನೆಲ್ಲ ಮೊದಲಿಗೆ ಹೇಳ್ತಾ ಹೇಳ್ತಾ ಆದ ಮೇಲೆ ಆ ವ್ಯಕ್ತಿಯ, ಆ ಬ್ರಾಹ್ಮಣನ ಆಚಾರ್ಯರ ಹೆಸರನ್ನು ಹೇಳ್ತಾರೆ. ಇದು ನಾವು ಲೌಕಿಕದಲ್ಲಿ ನೋಡಿರ್ತಕ್ಕಂಥದ್ದು, ಅನುಭವಿಸಿರ್ತಕ್ಕಂಥದ್ದು. ಹಾಗೇನೆ ವೇದ ಪುರುಷನು ಕೂಡ ನಮಗೆ ಇಂದ್ರನ ಬಗ್ಗೆ ಹೇಳಬೇಕಾದ್ರೂ ಕೂಡ ಮೊದಲಿಗೆ ಇಂದ್ರಸ್ಯ ಅಂದ್ರೆ ಪ್ರಸಿದ್ಧನಾದ ಆ ವ್ಯಕ್ತಿಯ ಮತ್ತೆ ಕರ್ಮಾಣಿ ವೀರ್ಯಾಣಿ ಪ್ರವಚನ. ಹೀಗಾಗಿ ಪ್ರಸಿದ್ಧ ಪ್ರಸಿದ್ಧ ಅಂತೇಳಿ ಇಲ್ಲಿ ಅರ್ಥ ಮಾಡಬೇಕು ಅಂತ ನಮ್ಗೆ ತಿಳಿಸಿಕೊಡ್ತಾರೆ. ಅದಕ್ಕೆ ಇನ್ನೂ ಅನೇಕ ಅರ್ಥಗಳನ್ನು ಮುಂದೆ ಹೇಳ್ತೇನೆ. ಹೀಗಾಗಿ ಇಂದ್ರಸ್ಯ ವೀರ್ಯಾಣಿ, ವೀರ್ಯಾಣಿ ಅನ್ನೋದಕ್ಕೆ ಕರ್ಮ ಅಂತ ಇಲ್ಲಿ ಅರ್ಥ ಮಾಡ್ತಕ್ಕಂತಹದ್ದು. ವೀರ್ಯ ಅನ್ನೋ ಶಬ್ದಕ್ಕೆ ಸಾಮರ್ಥ್ಯ, ಶಕ್ತಿ, ಪರಾಕ್ರಮ ಹೀಗೆಲ್ಲ ಅನೇಕ ಅರ್ಥಗಳು ಇದೆ. ಇಲ್ಲಿ ಕರ್ಮ ಅನ್ನೋ ಶಬ್ದಾರ್ಥದಲ್ಲಿ ವೇದಪುರುಷ ಆ ವೀರ್ಯ ಅನ್ನೋ ಶಬ್ದವನ್ನು ಪ್ರಯೋಗ ಮಾಡ್ತಾ ಇದ್ದಾನೆ. ಈ ರೀತಿಯಾದ ಅರ್ಥಗಳು ಶಾಸ್ತ್ರಗಳಲ್ಲಿ ಅಲ್ಲಲ್ಲಲ್ಲಿ ಬರ್ತದೆ. ಅದಕ್ಕೆ ಒಂದು ಉದಾಹರಣೆ ಏನು ಅಂತಂದ್ರೆ, ಭಾಗವತ ದಶಮಸ್ಕಂದದ ಪೂರ್ವಾರ್ಧದಲ್ಲಿ ಆ ಮೊದಲನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಬರ್ತದೆ. ಯದೋಶ್ಚ ಧರ್ಮಶೀಲಸ್ಯ ನಿತರಾಂ ಮುನಿಸತ್ತಮ ತತ್ರಾಂಶೇನಾವತೀರ್ಣಸ್ಯ ವಿಷ್ಣುವರು ವೀರ್ಯಾಣಿ ಶಂಸನಃ. ಪರೀಕ್ಷಿತ್ ಮಹಾರಾಜರು ಆ ಶುಕಾಚಾರ್ಯನ ಕುರಿತು ಪ್ರಶ್ನೆ ಮಾಡಬೇಕಾದ್ರೆ, ಯದುವಿನ ವಂಶದಲ್ಲಿ ಬಂದ ಧರ್ಮಶೀಲನಾದ ಯದುವಿನ ವಂಶದಲ್ಲಿ ಬಂದ ಧರ್ಮಶೀಲನಾದ ಕೃಷ್ಣನ ವೀರ್ಯಾಣಿ ಪ್ರವೋಚ, ಆ ಪರಾಕ್ರಮಗಳನ್ನು ತಿಳಿಸಿಕೊಡ್ರಿ ಅಂತ ಹೇಳಿ ಪರೀಕ್ಷಿತ್ ಮಹಾರಾಜರು ಪ್ರಶ್ನೆ ಮಾಡಿದರು. ಆದರೆ ಶುಕಾಚಾರ್ಯರು ಪರೀಕ್ಷಿತ್ ಮಹಾರಾಜರಿಗೆ ಆ ದಶಮಸ್ಕಂದ ಪೂರ್ಣವಾಗಿ ಉಪದೇಶ ಮಾಡಬೇಕಾದ್ರೆ ದೇವರ ಕೇವಲ ಪರಾಕ್ರಮ ಅಷ್ಟೇ ಹೇಳಲಿಲ್ಲ, ಬೇರೆ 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 ಭಗವಂತನ ಮಹಿಮೆಗಳನ್ನು ಹೇಳಿದರು. ಆ ಮಹಿಮೆ ಅಂದ್ರೆ ಅಲ್ಲಿ ಕರ್ಮ ಅಂತ ಅರ್ಥ ಮಾಡಿದರು. ದೇವರು ತನ್ನ ಬಾಯಿಯಲ್ಲಿ ಯಶೋಧಾದೆ, ತನ್ನ ತಾಯಿಗೆ ಯಶೋಧಾದೇವಿ ಇಡೀ ಬ್ರಹ್ಮಾಂಡವನ್ನೇ ತೋರಿಸಿಕೊಟ್ರು. ಅಲ್ಲಿ ಪರಾಕ್ರಮ ಇಲ್ಲ. ನೂರಾರು ಗೋಪಿಕಾ ಸ್ತ್ರೀಯರಿಗೆ ವಿಶೇಷವಾಗಿ ಉಪದೇಶ ಮಾಡಿದ ಭಗವಂತ ರಾತ್ರಿಯೆಲ್ಲ ಧರ್ಮಶಾಸ್ತ್ರದ ಚರ್ಚೆ ಆಯಿತು ಒಂದು ಸಂದರ್ಭದಲ್ಲಿ. ಅಲ್ಲಿ ವೀರ್ಯ ಪರಾಕ್ರಮ ತೋರಿಸಿಲ್ಲ, ಅಲ್ಲಿ ಕರ್ಮವನ್ನು ಮಾಡಿದ, ಉಪದೇಶದ ರೂಪವಾದ ಕರ್ಮವನ್ನು ಮಾಡಿದ.
ಮರ್ಕಾಯ ಕಾಮಂ ದದತಂ ಯಥೇಪ್ಸಿತಂ ಅಂತ ಒಂದು ಸಂದರ್ಭದಲ್ಲಿ ತಾನು ಹಾಲು ಮೊಸರು ಬೆಣ್ಣೆಯನ್ನು ತಿನ್ನುವ ಸಂದರ್ಭದಲ್ಲಿ ಅಲ್ಲಿಯೇ ಆ ಹೆದರ್ಕೊಂಡು ಕೂತಿರ್ತಕ್ಕಂತಹ ಬೆಕ್ಕಿಗೆ ಬೇಕಾದಷ್ಟು ಹಾಲನ್ನು ಕುಡಿಸಿದ ಅಂತ ಬರ್ತದೆ. ಮರ್ಕಾಯ ಕಾಮಂ ದದತಂ ಯಥೇಪ್ಸಿತಂ ಅಂತೂ ಬೆಕ್ಕಿಗೆ ಹಾಲು ಕುಡಿಸಿದ ಅನ್ನೋ ವಿಚಾರವನ್ನು ತಿಳ್ತಾರೆ. ಅಲ್ಲಿ ಪರಾಕ್ರಮ ಇಲ್ಲ. ಹೀಗೆ ಪರಾಕ್ರಮಗಳನ್ನೂ ಶುಕಾಚಾರ್ಯ ಉಪದೇಶ ಮಾಡಿದರು. ಇನ್ನೂ ನಾನಾ ವಿಧವಾದ ಭಗವಂತನ ಅದ್ಭುತವಾದ ಕರ್ಮಗಳನ್ನು ಕೂಡ ಅಲ್ಲಿ ಉಪದೇಶ ಮಾಡಿದ್ದಾರೆ. ಹಾಗಾದರೆ ತತ್ರಾಂಶ ಏನಾವತೀರ್ಣಸ್ತಿ ವಿಷ್ಣೋರ್ ವೀರ್ಯಾಣಿ ಶಂಸನಃ ಅಂತ ಅನ್ನೋ ಸಂದರ್ಭದಲ್ಲಿ ಆ ವೀರ್ಯ ಶಬ್ದಕ್ಕೆ ಕರ್ಮ ಅಂತನೂ ಅರ್ಥ, ಪರಾಕ್ರಮ ಅಂತನೂ ಅರ್ಥ. ಹಾಗಾಗಿ ಭಾಗವತಕ್ಕೆ ನಾವು ಅರ್ಥ ಇಟ್ಟುಕೊಂಡಾಗ ಇದು ಕೂಡ ಪಂಚಮ ವೇದನೆ. ಹಾಗಾಗಿ ಆ ಭಾಗವತದ ಅರ್ಥ ಅನುಸಂಧಾನ ಇಟ್ಟುಕೊಂಡು ಇಲ್ಲಿ ಆ ಇಂದ್ರಸ್ಯನು ವೀರ್ಯಾಣಿ ಪ್ರವೋಚಂ ಅನ್ನೋ ಸಂದರ್ಭದಲ್ಲಿಯೂ ಕೂಡ ಆ ಇಂದ್ರಸ್ಯ ವೀರ್ಯಾಣಿ, ಇಂದ್ರನ ವೀರ್ಯಾಣಿ ಅನ್ನೋ ಶಬ್ದಕ್ಕೆ ಕರ್ಮಗಳನ್ನು ನಾನು ಪ್ರವೋಚಂ ವಿಶೇಷವಾಗಿ ನಾನು ತಿಳಿಸಿಕೊಡ್ತೇನೆ ಅಂತೇಳಿ ವೇದ ಪುರುಷ ಅಲ್ಲಿ ನಮಗೆ ತಿಳಿಸಿಕೊಡ್ತಾನೆ. ಇಂದ್ರಸ್ಯ, ಇಂದ್ರ ಅನ್ನೋ ಶಬ್ದಕ್ಕೆ ಪ್ರಸಿದ್ಧ ಅಂತ. ಹೇಗೆ ಪ್ರಸಿದ್ಧ ಆದ ಕೃಷ್ಣ? ಬೆಕ್ಕಿಗೂ ಹಾಲು ಕುಡಿಸಿ ಆ ಪ್ರಾಣಿಗೂ ಕೂಡ ವಿಶೇಷವಾಗಿ ಸುಖ ಆನಂದಾದಿಗಳನ್ನು ಕೊಟ್ಟು ಪ್ರಸಿದ್ಧನಾದ. ಗೋಪಿಕಾ ಸ್ತ್ರೀಯರಿಗೆ ಅನುಗ್ರಹ ಮಾಡಿಯೂ ಪ್ರಸಿದ್ಧನಾದ. ನೂರಾರು ದೈತ್ಯರನ್ನು ಸಂಹಾರ ಮಾಡಿಯೂ ಪ್ರಸಿದ್ಧನಾದ. ಅರ್ಜುನ್ಗೆ ಗೀತೋಪದೇಶ ಮಾಡಿಯೂ ಪ್ರಸಿದ್ಧ ಆದ. ಹೀಗೆ ಪ್ರಸಿದ್ಧಿಗೆ ಕಾರಣ ನೂರಾರು ಕರ್ಮಗಳು. ಹೇಗೋ ಹಾಗೆ ಇಂದ್ರದೇವರು ಮಾಡಿದ ನೂರಾರು ಸಾಧನೆಗಳಲ್ಲಿ ನೂರಾರು ಸಾಧನೆಗಳಿಂದಲೂ ಕೂಡ ಇಂದ್ರದೇವರು ಪ್ರಸಿದ್ಧರಾದರು. ಹಾಗಾದರೆ ಯಾವ ಪ್ರಸಿದ್ಧಿಯನ್ನು ನಾವು ನೋಡಿಕೊಂಡು ಇಂದ್ರನ ಪರ ಕರ್ಮಗಳನ್ನು ನಾವು ಹೇಳ್ತೇನೆ ಅಂತ ವೇದ ಪುರುಷ ಹೊರಟ ಅಂತ ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ಪ್ರಸಿದ್ಧಿಗೆ ಕಾರಣೀಭೂತವಾದದ್ದು ನಾ ಹತ್ತಾರು ಇದೆ. ಅದರಲ್ಲಿ ಮೊದಲನೆಯದು ಈ ಇಂದ್ರದೇವರು ಮನ್ವಂತರಕ್ಕೆ ಅಭಿಮಾನಿ ಆಗಿರ್ತಕ್ಕಂಥದ್ದು. ಏನು ಹದಿನಾಲ್ಕು ಮನ್ವಂತರಗಳು: ಸ್ವಯಂಭೂ ಮನ್ವಂತರ, ಸ್ವಾರೋಚಿಷ, ಉತ್ತಮ, ತಾಪಸ, ರೈವತ, ಚಾಕ್ಷುಷ, ಶ್ರಾದ್ದದೇವ ಅಂದ್ರೆ ಅದೇ ವೈವಸ್ವತ ಮನು, ಸಾವರ್ಣಿ, ದಕ್ಷ ಸಾವರ್ಣಿ, ಬ್ರಹ್ಮ ಸಾವರ್ಣಿ, ಧರ್ಮ ಸಾವರ್ಣಿ, ರುದ್ರ ಸಾವರ್ಣಿ, ವೇದ ಸಾವರ್ಣಿ, ಇಂದ್ರ ಸಾವರ್ಣಿ, ಹೀಗೆ ಹದಿನಾಲ್ಕು ಮನ್ವಂತರಗಳು. ಅದರಲ್ಲಿ ಮೊದಲು ಯಜ್ಞನಾಮ ಪರಮಾತ್ಮ, ಆದ ಮೇಲೆ ರೋಚನ ಅಂತ ವಾಯುದೇವರು, ಹೀಗೆ ಆರು ಮನ್ವಂತರಗಳ ನಂತರದಲ್ಲಿ ಏಳನೇ ಮನ್ವಂತರ ಏನು ವೈವಸ್ವತ ಮನ್ವಂತರ, ಏನು ವೈವಸ್ವತ ಮನ್ವಂತರ ನಡೀತಾ ಇದೆ. ಈ ವೈವಸ್ವತ ಮನ್ವಂತರದಲ್ಲಿ ಪುರಂದರ ಎಂಬ ಹೆಸರಿನ ಇಂದ್ರ. ಹಾಗಾಗಿ ಸ್ವರ್ಗವನ್ನು ಆಳಿದವನು ನೂರು ಅಶ್ವಮೇಧ ಯಾಗ ಮಾಡಿ ಭಗವಂತನ ಪ್ರಸಾದದಿಂದ, ಭಗವಂತನ ಪೂರ್ಣಾನುಗ್ರಹದಿಂದ ಸ್ವರ್ಗವನ್ನು ಆಳ್ತಾ ಇದ್ದಾನೆ ಅಂದ್ರೆ ಎಷ್ಟು ದೊಡ್ಡ ಪ್ರಸಿದ್ಧನಾದವನು. ಹೀಗಾಗಿ ಯಜ್ಞದ ಮೂಲಕವಾಗಿ ಭಗವಂತನ ಪೂರ್ಣಾನುಗ್ರಹದಿಂದ ಪ್ರಸಿದ್ಧನಾದ ಇಂದ್ರನ ಕರ್ಮಗಳನ್ನು ನಾನು ಹೇಳ್ತೇನೆ ಅಂತ ಈ ಪ್ರಸಿದ್ಧವನ್ನು ತಗೋಬೇಕು.
ಅಥವಾ ದ್ವಾದಶಾದಿತ್ಯರಲ್ಲಿಯೂ ಕೂಡ ಇಂದ್ರದೇವರಿದ್ದಾರೆ. ಧಾತಾರ್ ಯಮಾಚ ಮಿತ್ರಶ್ಚ ವರುಣೋಂಶುರ್ಭಗಸ್ತತ ಇಂದ್ರೋ ವಿವಸ್ವಾನ್ ಪೂಷಾಚ ಪರ್ಜನ್ಯೋ ದಶಮಸ್ತತ ತತಸ್ತ್ವಷ್ಟ ತಥೋ ವಿಷ್ಣು. ಹೀಗೆ ಹನ್ನೆರಡು ದ್ವಾದಶ ಆದಿತ್ಯರ ಹೆಸರು ಹೇಳಬೇಕಾದ್ರೆ ಅದರಲ್ಲಿ ಏಳನೇ ಏನು ಹೆಸರು ಇಂದ್ರ ಅಂತ ಹೇಳಿ. ಹಾಗಾಗಿ ದ್ವಾದಶ ಆದಿತ್ಯರಲ್ಲಿ ಇಂದ್ರನೂ ಕೂಡ ಒಬ್ಬನಿದ್ದಾನೆ. ಹಾಗಾಗಿ ಇಂದ್ರ ಸೂರ್ಯನಲ್ಲಿ ಇದ್ದುಕೊಂಡು ಜಗತ್ತಿಗೆ ವಿಶೇಷವಾದ ಆ ಪ್ರಕಾಶ ಇರ್ಬೋದು, ಜ್ಞಾನ ಇರ್ಬೋದು, ಅಥವಾ ಕಮಲಗಳನ್ನು ಅರಳಿಸೋದಿರ್ಬೋದು, ಅಥವಾ ಇನ್ನು ನಾನಾ ವಿಧವಾದ ಆರೋಗ್ಯ, ಆರೋಗ್ಯಂ ಭಾಸ್ಕರಾದಿತ್ಯ ಅಂತ ಹೇಳಿದಂತೆ ಇಂದ್ರ ಇಂದ್ರದೇವರು ಆ ಸೂರ್ಯನಲ್ಲಿದ್ದುಕೊಂಡು ಆರೋಗ್ಯವನ್ನು ಕೊಡ್ತಕ್ಕಂಥದ್ದು. ಹೀಗೂ ಇಂದ್ರದೇವರು ಪ್ರಸಿದ್ಧರಾಗಿದ್ದಾರೆ. ಹಾಗಾದ್ರೆ ಈ ರೀತಿಯಾದ ಪ್ರಸಿದ್ಧನಾದ ಇಂದ್ರನ ಮತ್ತೆ ಕರ್ಮಗಳನ್ನು ನಾನು ಹೇಳಬೇಕು ಅಂತ ಪ್ರಶ್ನೆ ಮಾಡಿಕೊಂಡು, ಮತ್ತೊಂದು ರೀತಿಯಾಗಿ ಪ್ರಸಿದ್ಧರಾಗಿರ್ತಕ್ಕಂಥವರು ಇಂದ್ರದೇವರು ಅಷ್ಟದಿಕ್ಪಾಲಕರು. ಅಷ್ಟದಿಕ್ಪಾಲಕರಲ್ಲಿ ಪೂರ್ವ ದಿಕ್ಕಿಗೆ ಅಭಿಮಾನಿ ದೇವರು ಇಂದ್ರದೇವರು. ಇವತ್ತು ನಾವೇನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ ಪೂರ್ವ ದಿಕ್ಕಿಗೆ ಕೂತ್ಕೊಂಡು ಸಾಧನೆ ಮಾಡಬೇಕು ಅಂತ. ಯಾಕಂದ್ರೆ ಅಲ್ಲಿ ಇಂದ್ರದೇವರು, ಅವರಲ್ಲಿ ಇರ್ತಕ್ಕಂತಹ ವಾಯುದೇವರು ಮತ್ತು ಭಗವಾನ್ ಲಕ್ಷ್ಮೀ ಸಹಿತನಾದ ನಾರಾಯಣನ ಪ್ರೀತಿಗಾಗಿ ಅಲ್ಲಿ ಪೂರ್ವ ದಿಕ್ಕನ್ನು ಕುರಿತು ಮಾಡಬೇಕು ಅಂತಿದೆ. ಹಾಗಾಗಿ ಹೀಗೆ ಪೂರ್ವ ದಿಕ್ಕನ್ನು ಕುರಿತು ಮಾಡತಕ್ಕಂತಹ ಸಾಧನೆಗೆ ವಿಶೇಷವಾದ ಅನುಗ್ರಹವನ್ನು ಮಾಡತಕ್ಕಂತಹ ಅನುಗ್ರಹವನ್ನು ಮಾಡಿ ಪ್ರಸಿದ್ಧನಾದ ಇಂದ್ರದೇವರ ಬಗ್ಗೆ ನಾನು ಕರ್ಮಗಳನ್ನು ಹೇಳಬೇಕು. ಹೀಗೆ ನಾನಾ ವಿಧವಾಗಿರ್ತಕ್ಕಂತಹ ಇಂದ್ರದೇವರ ಪ್ರಸಿದ್ಧಿ ಅಂತ ಅನ್ನೋದಿರ್ತದೆ. ಇಂದ್ರ ಶಬ್ದಕ್ಕೆ ಅನೇಕ ವಿಧವಾದ ಇಂದ್ರ ಶಕ್ರಾದಿತ್ಯ ವೇದೆ ಯೋಗವೇ.